ಈ ಸಿದ್ದಾರೂಢ ಮಠಕ್ಕೆ ನಮ್ಮ ಮಂಜುನಾಥ್ ಹೂಗಾರ್ ಸರ್ ನೇತೃತ್ವದೊಳಗೆ ನಾವು ಮಲಸಜ್ಜನ ಸ್ಕೂಲ್ ನಿಂತ್ರ ನಮ್ಮ ಯೋಗ ಅವಿಭಕ್ತ ಕುಟುಂಬ ಅಂತ ಐತಿ. ಆ ಕುಟುಂಬ ನಿಂತ್ರ ನಾವು ವರ್ಷ ಇದಕ್ಕೆ ಸಿದ್ದಾರೂಢ ಮಠಕ್ಕೆ ಪಾದಯಾತ್ರೆ ಹೋಗ್ತೀವಿ.
ಮಿತ್ರರು ಮಲ್ಲಿಕಾರ್ಜುನ ಹರಲಾಪುರ ಅವರು ಹೇಳಿದರು, ನಮ್ಮ ಮಲ್ಲಸಜ್ಜನ ವ್ಯಾಯಾಮ ಶಾಲೆಯಿಂದ ಸಿದ್ದಾರೂಢ ಮಠಕ್ಕೆ ಒಟ್ಟು ಇಪ್ಪತ್ನಾಲ್ಕು ಕಿಲೋಮೀಟ್ರು ನಾವು ಪಾದಯಾತ್ರೆ ಹಮ್ಮಿಕೊಂಡಿದ್ದೇವೆ.
ಇದು ಸಂಪೂರ್ಣ ಲೋಕ ಕಲ್ಯಾಣಾರ್ಥವಾಗಿ ಇದು ಜನರಿಗೆ ಶಾಂತಿ, ಸಮೃದ್ಧಿ, ನೆಮ್ಮದಿ ಸಿಗಲಿ ಅಂತ ಹೇಳಿ.
ಧಾರವಾಡ ಹುಬ್ಬಳ್ಳಿ ಪಾದಯಾತ್ರೆ ಮಲ್ಲಸಜ್ಜನ ಯೋಗ ತರಬೇತಿ ಕೇಂದ್ರದ ವತಿಯಿಂದ ಐದನೇ ವರ್ಷದ ಪರಂಪರೆ ಮುಂದುವರಿಕೆ. ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಿರುವ ಪಾದಯಾತ್ರೆಯ ಪರಂಪರೆಯನ್ನ ಮುಂದುವರಿಸಿಕೊಂಡು ಈ ಬಾರಿ ಐದನೇ ವರ್ಷದ ಪಾದಯಾತ್ರೆಯನ್ನ ಮಲ್ಲಸಜ್ಜನ ಯೋಗ ತರಬೇತಿ ಕೇಂದ್ರದ ವತಿಯಿಂದ ಇಂದು ಹಮ್ಮಿಕೊಳ್ಳಲಾಯಿತು. ಧಾರವಾಡದಿಂದ ಹುಬ್ಬಳ್ಳಿ ಸಿದ್ದಾರೂಢ ಮಠದವರೆಗೆ ನಡೆದ ಈ ಪಾದಯಾತ್ರೆಯಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಲೋಕ ಕಲ್ಯಾಣದ ಸಂದೇಶ ಹರಡಲಾಯಿತು. ಭಾಗವಹಿಸಿದವರಿಗೆ ಸೂಕ್ತ ಮಾರ್ಗದರ್ಶನ ವ್ಯವಸ್ಥೆ ಹಾಗೂ ಸಂಘಟನೆಯನ್ನ ಕೇಂದ್ರದ ಕಾರ್ಯಕರ್ತರು ಪರಿಣಾಮಕಾರಿಯಾಗಿ ನಡೆಸಿಕೊಟ್ಟರು. ಪಾದಯಾತ್ರೆಯನ್ನ ಯೋಗ ಶಿಕ್ಷಕ ಮಂಜುನಾಥ್ ಹೂಗಾರ್ ಅವರ ನೇತೃತ್ವದಲ್ಲಿ ನಡೆಸಲಾಗಿದ್ದು, ಜೊತೆಗಿದ್ದ ಪ್ರಮುಖ ಸದಸ್ಯರು ಮಲ್ಲಿಕಾರ್ಜುನ್ ಹರ್ಲಾಪುರ್, ಕುಮಾರ್ ಕುರ್ಬೇಟ, ಅರವಿಂದ್ ಗಂಟಣ್ಣವರ್, ಚಂದ್ರಶೇಖರ್ ಕುಂಬಾರ್, ಗಂಗಾಧರ್ ಸೌದತ್ತಿ, ವೀರಗಂಗಾಧರ್ ಹಿರೇಮಠ್, ಪ್ರಕಾಶ್ ಅಮರಶೆಟ್ಟಿ, ಪಾರ್ವತಿ ಹರ್ಲಾಪುರ್, ವಾಣಿ ರಾಮನಗೌಡ್ರ್, ಸಂಜನಾ ಮರಿಗೌಡ್ರ್, ಸ್ನೇಹಲತಾ ಅಂಗಡಿ, ಭಾರತಿ ಹೂಗಾರ್, ವಸುಂಧರಾ ಹಾವೇರಿ ಸೇರಿದಂತೆ ಅನೇಕ ಜನರು, ಮುಖಂಡರು ಹಾಗೂ ಎಲ್ಲ ಸದಸ್ಯರು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಿದರು. ಲೋಕ ಕಲ್ಯಾಣಕ್ಕಾಗಿ ಕೈಗೊಂಡ ಈ ಪಾದಯಾತ್ರೆ ಭಾಗವಹಿಸಿದವರಲ್ಲಿ ಹೊಸ ಉತ್ಸಾಹ, ಸಂಘಟನೆಯ ಶಕ್ತಿ ಮತ್ತು ಆಧ್ಯಾತ್ಮಿಕತೆಯ ಬಗ್ಗೆ ಮತ್ತೊಮ್ಮೆ ಅರಿವು ಮೂಡಿಸಿದೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಲ್ಲಿಕಾರ್ಜುನ್ ಹರ್ಲಾಪುರ್ ಅವರು, ಲೋಕ ಕಲ್ಯಾಣಕ್ಕಾಗಿ ಕೈಗೊಂಡ ಈ ಪವಿತ್ರ ಪಾದಯಾತ್ರೆ ಎಲ್ಲರಿಗೂ ಶುಭವಾಗಲಿ, ಸಮೃದ್ಧಿ ತರಲಿ ಎಂದು ಹಾರೈಸಿ ಆಶಯ ವ್ಯಕ್ತಪಡಿಸಿದರು.
ಈ ಸಿದ್ದಾರೂಢ ಮಠಕ್ಕೆ ನಮ್ಮ ಮಂಜುನಾಥ್ ಹೂಗಾರ್ ಸರ್ ನೇತೃತ್ವದೊಳಗೆ ನಾವು ಮಲಸಜ್ಜನ ಸ್ಕೂಲ್ ನಿಂತ್ರ ನಮ್ಮ ಯೋಗ ಅವಿಭಕ್ತ ಕುಟುಂಬ ಅಂತ ಐತಿ. ಆ ಕುಟುಂಬ ನಿಂತ್ರ ನಾವು ವರ್ಷ ಇದಕ್ಕೆ ಸಿದ್ದಾರೂಢ ಮಠಕ್ಕೆ ಪಾದಯಾತ್ರೆ ಹೋಗ್ತೀವಿ. ಇದು ಯಶಸ್ವಿ ಐದನೇ ವರ್ಷ ಹೊಂಟಿದ್ದು. ಅದಕ್ಕೆ ಲೋಕ ಕಲ್ಯಾಣಾರ್ಥವಾಗಿ ನಾವು ಒಂದು ಪಾದಯಾತ್ರೆ ಮಾಡ್ಬೇಕಂತ ಹೇಳಿ ಮಾಡಾಕತ್ತೀವಿ. ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತಂದು ಬೇಡ್ಕೊಂತೀವಿ.
ಲೋಕ ಕಲ್ಯಾಣಾರ್ಥವಾಗಿ ಮಾಡಾಕತ್ತೀವಿ.
ಹಾ, ಲೋಕ ಕಲ್ಯಾಣದ ನಾವು ಪಾದಯಾತ್ರೆ ಮಾಡಾಕತ್ತೀವಿ. ಅದಕ್ಕೆ ಎಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಬೇಡ್ಕೊಂಡು ನಾವು ಆ ಒಂದು ಉದ್ದೇಶಕ್ಕೆ ಪಾದಯಾತ್ರೆ ಮಾಡಾಕತ್ತೀವಿ.
ಇಲ್ಲಿಂದ ಈಗ ಸಿದ್ದಾರೂಢ ಮಠಕ್ಕೆ ಸರ್?
ಹಾ, ಸಿದ್ದಾರೂಢ ಮಠಕ್ಕೆ ಇಲ್ಲಿಂತ್ರ ಪಾದಯಾತ್ರೆ.
ಓಕೆ ಸರ್.
ಹಾ, ಮಲ್ಲಿಕಾರ್ಜುನ ಹರ್ಲಾಪುರ ಅಂತಂದು.
ತಮ್ಮ ಹೆಸರು?
ಸರ್ ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಹೂಗಾರ್ ಅಂತೇಳಿ. ಈಗಾಗಲೇ ನಮ್ಮ ಮಿತ್ರರು ಮಲ್ಲಿಕಾರ್ಜುನ ಹರಲಾಪುರ ಅವರು ಹೇಳಿದರು, ನಮ್ಮ ಮಲ್ಲಸಜ್ಜನ ವ್ಯಾಯಾಮ ಶಾಲೆಯಿಂದ ಸಿದ್ದಾರೂಢ ಮಠಕ್ಕೆ ಒಟ್ಟು ಇಪ್ಪತ್ನಾಲ್ಕು ಕಿಲೋಮೀಟ್ರು ನಾವು ಪಾದಯಾತ್ರೆ ಹಮ್ಮಿಕೊಂಡಿದ್ದೇವೆ. ಸುಮಾರು ಒಂದು ಎಪ್ಪತ್ತೈದರಿಂದ ನೂರು ಮಂದಿ ಭಾಗವಹಿಸಿದ್ದಾರೆ ಈ ಕ ಪಾದಯಾತ್ರೆ ಒಳಗೆ.
ಏನಪ್ಪ ಇದು ಐದನೇ ವರ್ಷದ ಪಾದಯಾತ್ರೆ, ನಾವು ಯಶಸ್ವಿ ಆದಂತ ಐದನೇ ವರ್ಷದ್ದು. ಎಲ್ಲ ಸಿದ್ದಾರೂಢ ಅಜ್ಜನ ಆಶೀರ್ವಾದ, ಒಂದು ಶಕ್ತಿ, ಹೀಗಾಗಿ ಅವನ ಸನ್ನಿಧಿಗೆ ನಾವು ಹೋಗ್ತಾ ಇದ್ದೇವೆ ದರ್ಶನಕ್ಕಾಗಿ.
ತಮ್ಮ ಹೆಸರು?
ಮಂಜುನಾಥ್ ಹೂಗಾರ್ ಅಂತ ಹೇಳಿ.
ನಾವು ಯೋಗ ಅವಿಭಕ್ತ ಕುಟುಂಬದಿಂದ ಮಲ್ಲಸಜ್ಜನ ವ್ಯಾಯಾಮ ಶಾಲೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಐದನೇ ವರ್ಷದ ಸಿದ್ದಾರೂಢ ಮಠದ ಪಾದಯಾತ್ರೆ ಹೊರಟಿವಿ. ಇದು ಸಂಪೂರ್ಣ ಲೋಕ ಕಲ್ಯಾಣಾರ್ಥವಾಗಿ ಇದು ಜನರಿಗೆ ಶಾಂತಿ, ಸಮೃದ್ಧಿ, ನೆಮ್ಮದಿ ಸಿಗಲಿ ಅಂತ ಹೇಳಿ ನಾವು ಆದಷ್ಟು ಮೌನವಾಗಿ ಹೋಗ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಭಗವಂತನ ಇಚ್ಛೆಯಿಂದ ಎಲ್ಲ ಸುಸೂತ್ರವಾಗಿ ಆಗ್ಲಿ ಅಂತ ಸಿದ್ದಾರೂಢ ಬೇಡ್ಕೋತೇವೆ.
ತಮ್ಮ ಹೆಸರು?
ಅರವಿಂದ್ ಗಂಟೆಣ್ಣವ್ರಂತ.
ಬಿಡುವಲೆ ಬಿಡ ಸಣ್ಣಗೆ ಬಿಡು ಬಿಡುವಲೆ ಬಿಡುವಲೆ.
ನೀವು ಅಲ್ಲಿ ಮಟ್ಟ ಹೋಗ್ತೀರಿ, ಎಂಡ ಮಟ್ಟ.
ಬಿಡುವಲೆ ಸಣ್ಣಗೆ ಬಿಡು. ಬಿಡುವಲೆ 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 ಬಿಡ ಸಣ್ಣಗೆ ಬಿಡು ಬಿಡುವಲೆ ಬಿಡುವಲೆ. ಬಿಡುವಲೆ ಸಣ್ಣಗೆ ಬಿಡು.